ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಶೈಕ್ಷಣಿಕ ಸಾಲಿನ ವಾರ್ಷಿಕ ಕಾರ್ಯಯೋಜನೆ ಇದೀಗ ಒಂದು 2024-25ನೇ ಶೈಕ್ಷಣಿಕ ಮಾರ್ಗದರ್ಶಿಯ ಪುಸ್ತಕದ ಪ್ರಕಾರ ಈ ಒಂದು ವರ್ಷದ ವಾರ್ಷಿಕ ಪಾಠ ಹಂಚಿಕೆಯನ್ನು ನೋಡೋಣ. ಮೊದಲನೇದಾಗಿ ತರಗತಿ 8ನೇ ವಿಷಯ ಗಣಿತ. ಎಲ್ಲ ತರಗತಿಗಳ ಎಲ್ಲ ವಿಷಯಗಳ ವಾರ್ಷಿಕ ಕಾರ್ಯಯೋಜನೆಯ ಬಗ್ಗೆ ನಾನು ವಿವರಣೆಯನ್ನು ನೀಡ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಪ್ರತಿ ತಿಂಗಳಿಗೆ ಎಷ್ಟು ಲಭ್ಯವಾಗಿರ್ತಕ್ಕಂಥ ಬೋಧನಾ ಅವಧಿಗಳಿವೆ ಅನ್ನುವಂಥದ್ದು ಮತ್ತು ಮೌಲ್ಯಮಾಪನ ಯಾವ್ಯಾವ ಪರೀಕ್ಷೆಗಳನ್ನು ನಡೆಸಬೇಕು, ಯಾವ್ಯಾವ ಘಟಕಗಳನ್ನು ಬೋಧನೆಯನ್ನು ಮಾಡಬೇಕು, ಯಾವ ತಿಂಗಳಲ್ಲಿ ಅನ್ನುವಂಥ ಪ್ರತಿಯೊಂದು ಅಂಶವನ್ನು ಇಲ್ಲಿ ಕೊಟ್ಟಿರುತ್ತಾರೆ. ಮೊದಲನೇ ಕ್ರಮ ಸಂಖ್ಯೆ 1 ನೋಡೋಣ. ಮೇ ಮತ್ತು ಜೂನ್, ಮೇ 2024 ಮತ್ತು ಜೂನ್ 2024. ಮೇನಲ್ಲಿ 3 ದಿನಗಳು ನಮಗೆ ಬೋಧನೆಗೆ ಸಿಗ್ತಕ್ಕಂಥ, ಬಟ್ ಇಲ್ಲೆಲ್ಲ ಸ್ವಚ್ಛತೆಗಾಗಿ ಅದಕ್ಕೆ ಇಡಲಾಗಿದೆ. ಹೀಗಾಗಿ ಒಟ್ಟು ಲಭ್ಯವಾಗುವ ಮೇ ಮತ್ತು ಜೂನ್ ತಿಂಗಳು ಒಟ್ಟುಗೂಡಿ ಒಟ್ಟು ಲಭ್ಯವಾಗಿರ್ತಕ್ಕಂಥ ಬೋಧನಾ ಅವಧಿಗಳು ಎಷ್ಟು ಅಂದರೆ 24. ಇದರಲ್ಲಿ ಸೇತು ಬಂಧ ಶಿಕ್ಷಣಕ್ಕಾಗಿ ನಾವು 15 ದಿನಗಳನ್ನು ತೆಗೆದುಕೊಳ್ಬೇಕಾಗಿರ್ತದೆ. ಮೊದಲನೇ ಘಟಕವಾಗಿರ್ತಕ್ಕಂಥ ಭಾಗಲಬ್ಧ ಸಂಖ್ಯೆಗಳನ್ನು ನಾವು 9 ದಿನಗಳ ಬೋಧನೆಯನ್ನು ಮಾಡಬೇಕು. ಇಲ್ಲಿ ನಾವು ಪರೀಕ್ಷೆಗಳನ್ನು ಈ 15 ದಿನ ಸೇತುಬಂಧ ಶಿಕ್ಷಣವನ್ನು ನಡೆಸ್ತೀವಲ್ಲ, ಇದರಲ್ಲಿ ಪ್ರಾರಂಭದಲ್ಲಿ ಪೂರ್ವ ಪರೀಕ್ಷೆ, ನಂತರ 15 ದಿನ ಬೋಧನೆಯನ್ನು ಮಾಡಿದ ನಂತರ ಇಲ್ಲಿ ಸಾಫಲ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಳುವಂಥದ್ದು. ಇನ್ನು ಜುಲೈ ತಿಂಗಳಲ್ಲಿ ಎರಡನೇ ಕ್ರಮ ಸಂಖ್ಯೆ ಜುಲೈ 2024ರಲ್ಲಿ ಭಾಗಲಬ್ಧ ಸಂಖ್ಯೆಗಳು ಮುಂದುವರಿದ ಭಾಗ ಅಲ್ಲಿ 9 ದಿನ ಬೋಧನೆ ಮಾಡಿರ್ತೀವಿ. ಇಲ್ಲಿ ಇನ್ನೂ 6 ದಿನಗಳನ್ನು ಬೋಧನೆ ಮಾಡ್ತಕ್ಕಂಥದ್ದು. ಈ ಜುಲೈ ತಿಂಗಳಲ್ಲಿ ಲಭ್ಯವಾಗಿರುವ ಒಟ್ಟು ಬೋಧನಾವಧಿಗಳಂದ್ರೆ 26 ಅನ್ನುವಂಥದ್ದು. ಮತ್ತೆ ಮುಂದಿನ ಘಟಕ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕೆ 14 ದಿನಗಳು, ಚತುರ್ಭುಜಗಳ ಪರಿಚಯಕ್ಕೆ 6 ದಿನಗಳು. ಒಟ್ಟು ಈ ತಿಂಗಳಲ್ಲಿ ಲಭ್ಯವಾಗುವಂತಹ ಬೋಧನಾವಧಿಗಳು ಎಷ್ಟು ಅಂದರೆ 26 ಅನ್ನುವಂಥದ್ದು. ಇನ್ನು ಆಗಸ್ಟ್ ತಿಂಗಳನ್ನು ನೋಡೋಣ. ಈ ಆಗಸ್ಟ್ ತಿಂಗಳು 2024ರಂದು ಬೋಧನೆಗೆ ಸಿಗಬಹುದಾಗತಕ್ಕಂಥ ಲಭ್ಯವಾಗಿರ್ತಕ್ಕಂಥ ಒಟ್ಟು ಅವಧಿಗಳಂದ್ರೆ 26. ಇದರಲ್ಲಿ ಆ ಚತುರ್ಭುಜ ಘಟಕವನ್ನು ಪರಿಚಯ, ಚತುರ್ಭುಜಗಳ ಪರಿಚಯವನ್ನು ಮುಂದುವರಿದ ಭಾಗವನ್ನು ಬೋಧನೆ ಮಾಡತಕ್ಕಂಥ ಇಲ್ಲಿ 4 ದಿನಗಳವರೆಗೆ ಬೋಧನೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಘಟಕ ದತ್ತಾಂಶಗಳ ನಿರ್ವಹಣೆ, ಇದು 14 ದಿನಗಳವರೆಗೆ ಲಭ್ಯವಾಗುವ ಬೋಧನಾವಧಿ 14 ದಿನ. ಇನ್ನು ವರ್ಗಗಳು ಮತ್ತು ವರ್ಗಮೂಲಗಳು ಅನ್ನುವಂಥದ್ದು 8 ದಿನಗಳವರೆಗೆ ಬೋಧನೆ ಮಾಡ್ತಕ್ಕಂಥ ಒಟ್ಟು ಇಲ್ಲಿ 26 ದಿನಗಳು ನಾವು ಬೋಧನೆಯನ್ನ ಮಾಡ್ತಕ್ಕಂಥದ್ದು. ಇನ್ನು ನಾಲ್ಕನೇದು ಸೆಪ್ಟೆಂಬರ್ 2024 ಅನ್ನುವಂಥದ್ದು. ಇಲ್ಲಿ ಜುಲೈನಲ್ಲಿ ರೂಪಣಾತ್ಮಕ ಮೌಲ್ಯಮಾಪನ ಒಂದು ಪರೀಕ್ಷೆಯನ್ನು FA-1 ಪರೀಕ್ಷೆಯನ್ನು ಕೂಡ ನಡೆಸಬೇಕಾಗಿರುತ್ತೆ ಅಂತ. FA-1 ಪರೀಕ್ಷೆ ನಮಗೆ ಜುಲೈ ತಿಂಗಳಲ್ಲಿ ನಡೆಸುವಂಥದ್ದು, ರೂಪಣಾತ್ಮಕ ಮೌಲ್ಯಮಾಪನ 1. ಇನ್ನು ಸೆಪ್ಟೆಂಬರ್ನಲ್ಲಿ ಒಟ್ಟು ನಮಗೆ ಬೋಧನೆಗೆ ಲಭ್ಯವಾಗಿರ್ತಕ್ಕಂಥ ಅವಧಿಗಳು 23. ಇದರಲ್ಲಿ ವರ್ಗಗಳು ಮತ್ತು ವರ್ಗಮೂಲಗಳು ಅನ್ನುವಂಥ ಘಟಕ ಮುಂದುವರೆದ ಭಾಗ, ಘನಗಳು ಮತ್ತು ಘನಮೂಲಗಳು ಅನ್ನುವಂಥ ಇದಕ್ಕೆ 10 ದಿನ, ಇದಕ್ಕೆ 7 ದಿನ. ಮತ್ತೆ SA-1 ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು, ಸಂಕಲನಾತ್ಮಕ ಪರೀಕ್ಷೆ 1 ನಡೆಸ್ತಕ್ಕಂಥ, ಇದಕ್ಕೆ 6 ದಿನಗಳನ್ನು ಇಲ್ಲಿ ಲಭ್ಯವಾಗಿರ್ತಕ್ಕಂಥ ದಿನಗಳು, ಒಟ್ಟು 23 ದಿನಗಳು. FA-2 ಪರೀಕ್ಷೆ CCE ಮೌಲ್ಯಾಂಕನ ಚಟುವಟಿಕೆಗಳು ಮೊದಲನೇ ವಾರ, ಅಂದರೆ ಮೊದಲನೇ ವಾರದಲ್ಲಿ ನಾವು FA-2 ಪರೀಕ್ಷೆಯನ್ನು ನಡೆಸಬೇಕು ಸೆಪ್ಟೆಂಬರ್ ತಿಂಗಳಿನಲ್ಲಿ. ಮತ್ತು ಸೆಪ್ಟೆಂಬರ್ ತಿಂಗಳ ಕೊನೆಯಲ್ಲಿ ಅಂದರೆ ಅದಕ್ಕೆ 6 ದಿವಸ SA-1 ಸಂಕಲನಾತ್ಮಕ ಮೌಲ್ಯಮಾಪನವನ್ನು ನಾವಿಲ್ಲಿ ನಿರ್ವಹಣೆಯನ್ನು ಮಾಡಬೇಕಾಗಿರುತ್ತೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, FA-2 ಪರೀಕ್ಷೆ ನಡೆಸಬೇಕು. ಇಲ್ಲಿ 2 ಚಟುವಟಿಕೆಗಳನ್ನು ಕೊಟ್ಟಿರಬೇಕು. FA-1ನಲ್ಲಿ 2 ಚಟುವಟಿಕೆಗಳು, FA-2ನಲ್ಲಿ 2 ಚಟುವಟಿಕೆಗಳು ಮತ್ತು ಒಂದು ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಬೇಕಾಗಿರುತ್ತೆ. ಇದು ಸೆಪ್ಟೆಂಬರ್ನಲ್ಲಿ ಒಂದು ಪರೀಕ್ಷೆ ಮತ್ತು ಜುಲೈನಲ್ಲಿ ಒಂದು ಪರೀಕ್ಷೆ, FA-1, ಇಲ್ಲಿ FA-2 ಅನ್ನುವಂಥದ್ದು, ಮತ್ತೆ ಅದೇ ರೀತಿಯಾಗಿ SA-1 ಪರೀಕ್ಷೆ ಕೂಡ ನಡೆಸ್ತಕ್ಕಂಥ ಇಲ್ಲಿ. ಇನ್ನು ಅಕ್ಟೋಬರ್ನಲ್ಲಿ ಮೌಲ್ಯಾಂಕನ ಕಾರ್ಯ ಮತ್ತು ವಿಶ್ಲೇಷಣೆ, ನಿರ್ವಹಣೆ ಮತ್ತು ಪುನರಾವರ್ತನೆಯನ್ನು ಮಾಡಲಿಕ್ಕೆ ಇದಕ್ಕೆ 11 ದಿವಸ ಇರ್ತಕ್ಕಂಥದ್ದು, ಬೋಧನೆಗೆ ಸಿಗ್ತಕ್ಕಂಥದ್ದು ಕೂಡ 11 ದಿನ. ಇಲ್ಲಿ ನಾವು ಇನ್ನೂ ಉಳಿದಿರ್ತಕ್ಕಂಥ ಘಟಕಗಳನ್ನು, ಆ ಎಲ್ಲ ಘಟಕಗಳನ್ನು ಪುನರಾವರ್ತನೆ ಮಾಡುವಂಥದ್ದು ಅಂತ. ಇಲ್ಲಿ ಮೊದಲನೇ ಸೆಮಿಸ್ಟರ್ನ ಕಂಪ್ಲೀಟ್ ಆಗಿರುತ್ತೆ. ಈಗ ಎರಡನೇ ಸೆಮಿಸ್ಟರ್ನ ಪ್ರಾರಂಭವಾಗಿರುತ್ತೆ. ಇಲ್ಲಿ ನವೆಂಬರ್ 2024 ಪರಿಮಾಣಗಳ ಹೋಲಿಕೆ, ಈ ತಿಂಗಳಲ್ಲಿ ನವೆಂಬರ್ನಲ್ಲಿ 23 ದಿನಗಳವರೆಗೆ ನಮಗೆ ಬೋಧನೆಗೆ ಸಿಗುವಂಥ ದಿನಗಳಾಗಿವೆ. ಅದರಲ್ಲಿ ಪರಿಮಾಣಗಳ ಬೋಧನೆಗೆ ಹೋಲಿಕೆಯನ್ನು ಘಟಕ ಬೋಧನೆಗೆ 12 ದಿನ, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣವನ್ನು ಬೋಧನೆಗೆ 11 ದಿನಗಳು, ಒಟ್ಟು ನಮಗೆ 23 ದಿನಗಳು ಅನ್ನುವಂಥದ್ದು. ಇನ್ನು ಡಿಸೆಂಬರ್ 2024 ಇಲ್ಲಿ ಒಟ್ಟು ಬೋಧನೆಗೆ ಸಿಗುವಂಥ ಅವಧಿಗಳು ನಮಗೆ 25 ಇವೆ. ಅದರಲ್ಲಿ ಕ್ಷೇತ್ರ ಗಣಿತಕ್ಕೆ 12 ದಿನ, ಘಾತಾಂಕಗಳು ಮತ್ತು ಘಾತ ಸೂಚಿಗಳಿಗಾಗಿ 8 ದಿನ, ನೇರ ಮತ್ತು ವಿಲೋಮ ಅನುಪಾತಗಳಿಗಾಗಿ 5 ದಿನ, ಮತ್ತೆ ಇಲ್ಲಿ ನಾವು ರೂಪಣಾತ್ಮಕ ಪರೀಕ್ಷೆ 3 ನಡೆಸಬೇಕಾಗಿರ್ತದೆ. ಇಲ್ಲಿ FA-3 ಅನ್ನುವಂಥದ್ದು, FA-3 ಪರೀಕ್ಷೆಯನ್ನ ಡಿಸೆಂಬರ್ನಲ್ಲಿ ನಾವು ನಡೆಸುವಂಥದ್ದು. ಇನ್ನು ಜನವರಿ 2025 ನೇರ ಮತ್ತು ವಿಲೋಮ ಅನುಪಾತಗಳನ್ನು ಮುಂದುವರೆದಿರ್ತಕ್ಕಂಥ ಭಾಗ. ಇಲ್ಲಿ ಕೂಡ ನಮಗೆ 26 ದಿನಗಳು ಸಿಗ್ತಾವೆ ಬೋಧನೆಗಾಗಿ. ಅಪವರ್ತಿಸುವಿಕೆಗೆ 14 ದಿನ, ನಕ್ಷೆಗಳ ಪರಿಚಯಗೆ 8 ದಿನ. ಇಲ್ಲಿ ಮತ್ತೆ ನಾವು ಜನವರಿಯಲ್ಲಿ ಕೂಡ ಒಂದು ರೂಪಣಾತ್ಮಕ ಪರೀಕ್ಷೆ FA-4 ಅನ್ನು ನಡೆಸಬೇಕಾಗಿರ್ತದೆ. ಇದು FA-4 ಅನ್ನುವಂಥ ಪರೀಕ್ಷೆ. ಒಟ್ಟು 4 ನಮಗೆ ರೂಪಣಾತ್ಮಕ ಪರೀಕ್ಷೆಗಳು, 2 ಸಂಕಲನಾತ್ಮಕ ಪರೀಕ್ಷೆಗಳು, ಒಟ್ಟು ಚಟುವಟಿಕೆಗಳು 8 ಚಟುವಟಿಕೆಗಳನ್ನು ನಾವು ಕೊಡಬೇಕಾಗಿರುತ್ತೆ ಅನ್ನುವಂಥದ್ದು. ಇನ್ನು ಫೆಬ್ರವರಿ 2025 ನೋಡೋಣ. ಇಲ್ಲಿ ಲಭ್ಯವಾಗಿರ್ತಕ್ಕಂಥ ಒಟ್ಟು ಬೋಧನಾವಧಿಗಳು 23. ನಾವು ಲಭ್ಯವಾಗುವ ಬೋಧನಾವಧಿ ಪುನರಾವರ್ತನೆಯನ್ನು ಮಾಡ್ತಕ್ಕಂಥದ್ದು, ಪೂರ್ವ ಸಿದ್ಧತಾ ಮೌಲ್ಯಾಂಕನ ಪರೀಕ್ಷೆ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಒಟ್ಟು 23 ದಿನ. ಇಲ್ಲಿ ಪೂರ್ವ ಸಿದ್ಧತಾ ಅಥವಾ ಮೌಲ್ಯಾಂಕನ ಪರೀಕ್ಷೆಗಳನ್ನು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನಡೆಸುವಂಥದ್ದು. ಇನ್ನು ಮಾರ್ಚ್ 2025 ಪುನರಾವರ್ತನೆ ಮೌಲ್ಯಮಾಪನ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ 25 ದಿನಗಳು, ಇಲ್ಲಿ ಕೂಡ 25 ದಿನಗಳಾಗಬೇಕು. ಮತ್ತು ವಾರ್ಷಿಕ ಪರೀಕ್ಷೆಯನ್ನು ಕೂಡ ನಡೆಸ್ತಕ್ಕಂಥದ್ದು ಈ ಮಾರ್ಚ್ ತಿಂಗಳಲ್ಲಿ. ಇನ್ನು ಏಪ್ರಿಲ್ 2025ರಲ್ಲಿ ನಮಗೆ ಬೋಧನೆಗೆ ಲಭ್ಯವಾಗಿರ್ತಕ್ಕಂಥ ಒಟ್ಟು ಅವಧಿಗಳು 9.
ಮತ್ತು ಮೌಲ್ಯಾಂಕನ ಪರೀಕ್ಷೆ ಮತ್ತು ವಿಶ್ಲೇಷಣೆಯನ್ನು ಮಾಡಲಿಕ್ಕೆ 9 ದಿನಗಳು ಬೇಕಾಗುತ್ತವೆ. ಇಲ್ಲಿ ಕೂಡ ವಾರ್ಷಿಕ ಪರೀಕ್ಷೆಯ ವಿಶ್ಲೇಷಣೆ ಮತ್ತು ಫಲಿತಾಂಶಗಳನ್ನೆಲ್ಲವನ್ನು ಮಾಡಲಿಕ್ಕೆ ಇಲ್ಲಿ 9 ದಿನಗಳನ್ನು ನಿಗದಿಪಡಿಸಲಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು 8ನೇ ತರಗತಿಗೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ವರ್ಷದಲ್ಲಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಘಟಕಗಳನ್ನು ಬೋಧನೆ ಮಾಡಬೇಕು, ಚಟುವಟಿಕೆಗಳು ಎಷ್ಟು ತಗೊಳ್ಬೇಕು ಮತ್ತು ರೂಪಣಾತ್ಮಕ ಪರೀಕ್ಷೆ ಮತ್ತು ಸಂಕಲನಾತ್ಮಕ ಪರೀಕ್ಷೆಗಳನ್ನು ಯಾವ್ಯಾವ ತಿಂಗಳಲ್ಲಿ ನಡೆಸಬೇಕು ಅನ್ನುವಂಥ ಸಂಪೂರ್ಣವಾದಂಥ ವಿವರಣೆಯನ್ನು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನೀಡಿದ್ದೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.